ನಮಸ್ಕಾರ ರೀ ಎಲ್ಲ ರೈತ ಬಾಂಧವ್ರಿಗೆ. ನಾನು ಮೊಟ್ಟ ಮೊದಲು ರೈತನಾಗೀನಿ ರೀ. ಹೆಂಗಂದ್ರೆ ಇಟ್ಟು ವರ್ಷ ನಾ ಇಲ್ಲಿ ಇದ್ದಿಲ್ಲ ರೀ, ಬೇರೆ ಕಡೆ ಕೆಲಸ ಮಾಡ್ಕೊತಿದ್ನಿ ಸಿಟ್ಯಾಗ. ಹಾಗಾಗಿ ಈಗ ಬಂದೀನಿ ರೀ. 1 ಎಕರೆ ಹೊಲ ಐತಿ, ಅದ್ರಾಗ ಗೊಂಜಾಳ ಹಾಕೀನಿ ರೀ. ಇದು ನಮ್ಮ ಸಿಟಿ 100 XL super hero ರೀ. ಇದು ಖಾತಾ ಇಟ್ಕೊಂಡು ಬರತ್ತೀನಿ ರೀ, ಏರಿಯಾ ಇಟ್ಕೊಂಡು ಬರತ್ತೀನಿ ರೀ. ಬಿತ್ತು ರೀ ಏರಿಯಾ ಚೀಲ, ಏರಿಯಾನ ಚೀಲ ಬಿತ್ತು, ಹಾಗಾಗಿ ಇಲ್ಲೇ ಇಟ್ಕೊಂಡು ಇದು ಮಾಡತ್ತೀನಿ ರೀ. ನೀರು ಏರಿಯಾ ಹಾಕೋತನ ನೀರು ಹಾಸಾತೀನಿ ರೀ. ಅಂದ್ರೆ ಎರಡು ಕೆಲಸ ಆತಾವ ಒಮ್ಮೆ ಅಂತ ರೀ. ಹಾಗಾಗಿ ಇದು ಫಸ್ಟ್ನೇ ಪೀಕ್ ಅಲ್ರಿ ಗೊಂಜಾಳ, ಇದು ಎರಡನೇ ಪೀಕ. ಫಸ್ಟ್ನೇ ಪೀಕ್ನು ಗೊಂಜಾಳ ಹಾಕಿದ್ದೆ ರೀ. ಅದು ಗೊಂಜಾಳ ಹಾಕಿನಿ, ಎಲ್ಲ ಹಾಕಿನಿ, ರಾಶಿನೂ ಮಾಡೀನಿ ರೀ. ರಾಶಿ ಮಾಡಿದ್ಮೇಲೆ ಏನಾಗ್ಬಿಡ್ತಂದ್ರೆ ರೀ, ರಾಶಿ ಮಾಡಿದ್ವಿ, ಇಟ್ಟು ಅದು ಮಾಡಿ ಮರುದಿನ ಮಳೆ ಹೇಳಿಬಿಟ್ರಿ. 4 ದಿವಸ ಐತಿ, 3 ದಿವಸ ಐತಿ ಅಂತ. 3 ದಿವಸ ನಾನು ಮುಚ್ಚಿಟ್ಬಿಟ್ನಿ ರೀ. 3 ದಿವಸ ಅಂದ್ರೆ ಹಂಗೆ ಸುಮ್ಮ ಗಾಳಿಗೆ ತೆಗಿತಿದ್ನಿ, ಆಮೇಲೆ ಹೆಂಗಿತ್ತು ಹಂಗೆ ಮುಚ್ಚಿಟ್ಟಿದ್ವಿ. ಮೂರನೇ ದಿವ್ಸ ತೆಗೆದು ನೋಡ್ರಿ, ಕೆಳಗೆ ಕರ್ರ ಲಡ್ಡು ಗೊಂಡಿ ಕಟ್ಟಾಕತ್ತು ರೀ. ತಲೆ ಕೆಟ್ಬಿಡ್ತು ರೀ. ನಮ್ಮ ಕಾಕನ ಕಡೆ ಹೋಗಿ ಏನು ಮಾಡೀನಿ, ಒಂದು ತಟ್ಟಿರ್ತಾರಲ್ಲ, ತಟ್ಟು ಇಸ್ಕೊಂಬನ್ನಿ, ನಮ್ಮ ಕಾಕನ ಕರ್ಕೊಂಬನ್ನಿ. ಎಲ್ಲರೂ ಕೂಡಿ ಒಂದು ಇಬ್ಬರು ಕೂಡಿ 5 ಗಂಟೆ 6 ಗಂಟೆಗೆ ಎಲ್ಲ ಆರಾಕಿದ್ವಿ. ಇನ್ನೇನು ಟೆನ್ಷನ್ ಹೋತಳ, ಆರ್ತೈತೆ, ಇನ್ನು ಒಣಗಿ ಎಲ್ಲ ಕರೆಕ್ಟ್ ಆತಾವ ಅಂತ ಅನ್ನೋದ್ರೊಳಗೆ ಅಂದು ರೂಮಿಗೆ ಬಂದ್ರಿ. ಬಂದು ಹೇಳ್ತೀನಿ, ಊಟ ಮಾಡೀನಿ, ಮನ್ಕೊಂಡೆ ರೀ. ಮನ್ಕೊಂಡು ಹೇಳ್ತೀನಿ, 8:30ಗೆ ಮಳೆ ಹೊಟ್ಟು ನೋಡ್ರಿ, 20 ಮಿನಿಟ್ ಹೊಡೆದೈತೆ ಸುಳ ಮಗಂದು. ಹೇಳ್ತೀನಿ, ಗೊಂಜಾಳ ಇಡೀ ಗೊಂಜಾಳ ಎಲ್ಲ ತೋರಿಸ್ಬಿಡ್ತು. ಜ್ವರನ ಬಂದ್ಬಿಟ್ರು ನನಗೆ. ಯಾಕಂದ್ರೆ ನಾನು 15,000 ರೂಪಾಯಿ ಖರ್ಚು ಮಾಡೀನಿ ರೀ, ಅದು ಏನೋ ಎಟ್ಟಾತತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ತಲೆ ಕೆಡ್ತು. ಒಟ್ಟು ಅದು ಗೊಂಜಾಳ ಒಣಗಿಸಿ ಇದಕ್ಕೆ ಒಯ್ದ್ರಾಗ ಮಾರಕ್ಕೆ ಒಯ್ದ್ರೊಳಗನ ಕೆಟ್ಟ ಎರಡು ಸಲ ತೋದ ಅವು ಕರ್ರ ಲಡ್ಡಾಗಿ ಹೋಗ್ಬಿಟ್ರು ರೀ. ಎಟ್ಟು ವಜ್ಜಿತ್ತು ರೀ, ಹೆಂಗೆ ಕೆಂಪಿತ್ತು. ಪೈನಿಯರ್ ಬೀಜ ಹಾಕೀನಿ ರೀ, ಪದಸ್ ರೀ. ಅದು ಇನ್ನೊಂದು ಏನು ರೀ, ಇತಿಹಾಸದಾಗ ಈ ಹೊಲ್ದಾಗ ಇತಿಹಾಸದಾಗ ಅಂದ್ರೆ 1 ಎಕರೆ ಹೊಲ್ದಾಗ ಇದ್ರಾಗ ರೀ ಇತಿಹಾಸದಾಗ ಯಾರೂ 26 ಕಟ್ಟ ತೆಗೆದಿಲ್ಲ ರೀ. ಅದು ಗುರುಗಳ ಆಶೀರ್ವಾದ, ಪರಮಾತ್ಮ ಆಶೀರ್ವಾದ 26 ಕಟ್ಟ ಬಂದು ನನಗೂ ಖುಷಿ ರೀ. ಫಸ್ಟ್ ಮಾಡಾಕತ್ತೀನಿ ರೈತಗೆ ಖುಷಿ ಆಯ್ತು. ಹಂಗೆ ಹಿಂಗೆ ಆಯ್ತು, ಒಯ್ದ್ನಿ ರೀ. ಹೋದ ಅವ್ರಿಗೆ ತೋರಿಸಿದ್ವಿ, ನೋಡಿದ್ರಿ. ಯಾವ ಬೀಜ ಹಾಕಿದ್ವು ತಮ್ಮ ಅಂದ್ರೆ, ನಾ ಇಂದ ಪೈನೀರ್. ಅವ್ರು ನೋಡಾಕ್ತಾರೆ, ಏ ಪೈನೀರಲ್ಲ ಹಂಗೆ ಹಿಂಗೆ ಅಲ್ಲತ್ರ ತಲೆ ಟೆನ್ಷನ್ ಆಗಿತ್ತು. ಹೋಗ್ಲಿ ಹೆಂಗಿರ ಹೋಗ್ಲಿ, ರೇಟ್ ಕೇಳಿದ್ವಿ, 1800 ಅಂದ್ರಿ. ಅವ್ರು ನಮ್ಮ ಕಾಕಾಗಳು ತಂದರು, ಅವ್ರು 1900 ರೇಟೇ ಇಲ್ಲ ರೀ. ಏನು ಮಾಡ್ತಾರೆ ರೈತರಿಗೆ ಎಷ್ಟು ಕಷ್ಟ ಐತಿ, ಎಷ್ಟು ಬೆಳಿತೀವಿ, ಕಷ್ಟ ಮಾಡಿ ಖರ್ಚು ಮಾಡಿ ಒಟ್ಟು ಬೆಳೆಯಿಲ್ಲ, ಟೆನ್ಷನ್ ಆಗಿಬಿಡ್ತು. ಇರಲಿ ಹೋಗ್ಲಿ ಹಂಗಾರೆ ಹೋಗ್ಲಿ ಅಂತ ಕೊಟ್ಬಿಟ್ಟೆ ರೀ. ಕೊಟ್ಟು ಹಂಗೆ ಹಿಂಗೆ ಅದ್ರಾಗ ಅವ್ರು ಅದು ಇದು ಅಂತೇಳಿ 2-3 ಸಾವಿರ ರೂಪಾಯಿ ಕಟ್ಟ ಮಾಡ್ಕೊಂಡ್ರು. <clears throat> ಮಾಡ್ಕೊಂಡು ಮಾಡ್ಕೊಂಡು ತಲೆ ಕೆಟ್ಟು ಹೋಗಿತ್ತು. ಬಂದು ಹ್ಞೂ ಅಂದ್ಬಿಟ್ಟೆ ರೊಕ್ಕ ನೋಡಿ ಏನು ಮಾಡೋದು ರೀ. <clears throat> ಹಂಗಾಗಿ ಈಗೂ ಗೊಂಜಾಳ ಹಾಕೀನಿ ರೀ. ಒಟ್ಟು ಗೊಂಜಾಳ ಹಾಕೀನಿ ನೋಡೋಣ ಅಂಥೇಳಿ. ಇದನ್ನು ಅದು ಮಳೆಗಾಲ ಪೀಕ್ ಇತ್ತು, ಇದು ಬ್ಯಾಸ್ಗೆ ಪೀಕ ಲೆವೆಲ್ ಇಲ್ಲ. ಇದು ಉಸ್ಕಿ ನಡುವೆ ರೀ, ಉಸ್ಕಿ ನಡುವೆ ಸಿಕ್ಕಾಪಟ್ಟೆ ನೀರು ಜಗ್ತೈತಿ. ಈಗ ನಾ ಚಾಲೂ ಮಾಡೀನಲ್ಲ ರೀ, ಈಗ ಚಾಲೂ ಮಾಡಿದ್ದು ಪೂರಾ 6-7 ಗಂಟೆಗೆ ಮುಗಿತೈತೆ ರೀ. ಯಾಕಂದ್ರೆ ಉಸ್ಕಿ ನಡುವಿಲ್ಲ, ನೀರು ಜಕ್ಕೋತ ಅದು ಇಂಕೋತ ಹೋಗ್ಬಿಡ್ತು, ಭಾಳ ತ್ರಾಸ ಕೊಡ್ತು ರೀ. ಹಾಗಾಗಿ ನಾನು ಫಸ್ಟ್ ಸಲ ಇದನ್ನು ರೈತಾಪಿ ಮಾಡತ್ತೀನಿ ರೀ. ನನಗೂ ಯಾವ್ದು ಅನುಭವ ಇಲ್ಲ. ರೈತರು ಯಾರ್ಯಾರು ನೋಡತ್ತೀರಿ ಸ್ವಲ್ಪ ನಿಮ್ಮ ಅನುಭವಗಳನ್ನು ಹೇಳ್ರಿ, ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಹಾಗೆ ಈ ಯಾರು ಚಾನಲ್ ನೋಡೋದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದೆ ವಿಡಿಯೋ ಬಿಡ್ತಾ ಇರ್ತೀನಿ ನೋಡಿರಿ. ನಾನು ಪ್ರತಿಯೊಂದು ಏನು ಅನುಭವಗಳ ನನಗೆ ಭಾಳ ಕಡಿಮೆ ಇದೆ. ರೈತರ ಬಗ್ಗೆ ಬಂತ ಅನುಭವ ಪೂರ ಕಡಿಮೆ. ಹಾಗಾಗಿ ನಿಮ್ಮ ಅನುಭವಗಳನ್ನು ತಿಳಿಸ್ತಾ ಹೋಗ್ರಿ. ಹಂಗೆ ಯಾರ್ಯಾರು ವಿಡಿಯೋ ನೋಡತ್ತೀರಿ, ಜೈ ಶ್ರೀರಾಮ್ ಅಂತ ಕಾಮೆಂಟ್ ಹಾಕಲ್ದ ಮರಿಬೇಡ್ರಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.